ನಮಸ್ಕಾರ, ನನ್ನ ಹೆಸರು ಪುಷ್ಪಾವತಿ ಅಂತ. ನಾನು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ನಾನೆಲ್ಲ ನಿಮಗೆ ಇವತ್ತು ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಮಕ್ಕಳ ಕತೆ ಅಂದರೆ ತುಂಬ ಇಷ್ಟ ಅಲ್ವಾ ನಿಮಗೆಲ್ಲರಿಗೂ? ನಾನು ಯಾವಾಗಲೂ ನಾನೇ ಕತೆ ಹೇಳೋದಕ್ಕಿಂತ ಈ ಗುಂಡ ನಿಮಗೆ ಕಥೆಯನ್ನು ಹೇಳ್ತಾನೆ. ಪಪೆಟ್ಸ್ ಅಂದ್ರೆ ಇಷ್ಟ ಅಲ್ವಾ ನಿಮಗೆ? ಈ ಪಪೆಟ್ ಮೂಲಕ ನಿಮಗೆ ನಾನು ಒಂದು ಕಥೆಯನ್ನು ಹೇಳ್ತೀನಿ. ಆ ಕಥೆಯ ಹೆಸರು ಏನಪ್ಪ ಅಂದರೆ ಬುದ್ಧಿವಂತ ಮೊಲ ಅಂತ. ಮೊಲ ನೋಡಿದ್ದೀರಾ ನೀವೆಲ್ಲರೂ? ನೋಡಿರ್ತೀರಲ್ವಾ? ಕಾಡಲ್ಲಿ ಇರ್ತದೆ, ಕೆಲವರು ಮನೆಯಲ್ಲೂ ಸಾಕ್ತಾ ಇರ್ತಾರೆ. ಆ ಬುದ್ಧಿವಂತ ಮೊಲದ ಕಥೆಯನ್ನು ನಾನೀಗ ಹೇಳ್ತೀನಿ. ಈ ಗುಂಡ ನಿಮಗೆ ಕಥೆಯನ್ನು ಹೇಳ್ತಾನೆ. ಒಂದು ದೊಡ್ಡದಾದ ಕಾಡು. ಆ ಕಾಡಿನಲ್ಲಿ ಹಲವಾರು ಪ್ರಾಣಿಗಳು, ಅಂದರೆ ತುಂಬ ಸಾಕಷ್ಟು ಪ್ರಾಣಿಗಳು ವಾಸವಾಗಿರ್ತವೆ. ಪ್ರಾಣಿಗಳಂದ್ರೆ ನಿಮಗೆ ತುಂಬ ಇಷ್ಟ ಅಲ್ವಾ? ಹೌದಲ್ವಾ? ಹಾಗೇನೆ ಕಾಡಿನಲ್ಲಿ ತುಂಬ ಪ್ರಾಣಿಗಳಿರ್ತವೆ. ಅಲ್ಲಿ ಸಿಂಹ ಒಂದು ಕಾಡಿಗೆಲ್ಲ ನಾನೇ ರಾಜ ಅಂತ ಮೆರಿತಾ ಇರುತ್ತೆ. ಕಾಡಿಗೆಲ್ಲ ನಾನೇ ರಾಜ ಅಂತ ಮೆರಿತಾ ಇರುತ್ತೆ. ಅದೇನ್ ಮಾಡುತ್ತಪ್ಪ ಅಂತಂದ್ರೆ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನೆಲ್ಲ ಕೊಂದು ತಿಂತಾ ಇರುತ್ತೆ. ಆಗ ಎಲ್ಲ ಪ್ರಾಣಿಗಳಿಗೂ ಒಂದು ಚಿಂತೆ ಆಗುತ್ತೆ. ಏನ್ ಮಾಡೋದು, ಎಲ್ಲ ಪ್ರಾಣಿಗಳನ್ನ ತಿಂತಾ ಇದ್ರೆ ಮುಂದೆ ಒಂದಿನ ಎಲ್ಲ ಪ್ರಾಣಿಗಳ ಸಂತತಿ ನಾಶ ಆಗೋಗುತ್ತೆ, ಯಾವ ಪ್ರಾಣಿಗಳು ಇಲ್ದಂಗಾಗುತ್ತೆ, ಏನಾದರೂ ಒಂದು ಉಪಾಯ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಾಣಿಗಳು ಆನೆಯ ಬಳಿ ಹೋಗ್ತವೆ. ಆನೆ ಕಾಡಲ್ಲೆಲ್ಲ ಒಂದು ದೊಡ್ಡದಾದ ಪ್ರಾಣಿ, ಬೃಹದಾಕಾರದ ಪ್ರಾಣಿ. ಆ ಆನೆಯ ಬಳಿ ಎಲ್ಲ ಪ್ರಾಣಿಗಳು ಹೋಗಿ ಒಂದು ಸಭೆಯನ್ನು ಕರೀತವೆ. ಆಗ ಎಲ್ಲ ಪ್ರಾಣಿಗಳು ಬರ್ತವೆ. ಏನಂದ್ರೆ ನೋಡಿ, ಈಗ ಸಿಂಹ ಇದೆ ಇಲ್ಲಿ, ಅದು ಎಲ್ಲ ಪ್ರಾಣಿಗಳನ್ನ ತಿಂತಾ ಹೋಗುತ್ತೆ. ಮುಂದೊಂದು ದಿನ ನಮ್ಮ ಪ್ರಾಣಿ ಸಂತತಿನೇ ನಾಶ ಆಗುತ್ತೆ, ನಾವೆಲ್ಲ ಸೇರಿ ಒಂದು ಉಪಾಯ ಮಾಡ್ಬೇಕಲ್ವಾ? ಏನು ಉಪಾಯವನ್ನ ಮಾಡೋದು ಅಂತಂದ್ರೆ, ಆ ಸಿಂಹಕ್ಕೆ ನಾವು ಪ್ರತಿದಿನ ಒಂದೊಂದು ಪ್ರಾಣಿಯನ್ನು ಒಂದೊಂದು ಪ್ರಾಣಿಯನ್ನ ನಾವು ಸರದಿ ಮೂಲಕ ಅದನ್ನ ಕಳಿಸೋಣ. ಏಕೆಂದ್ರೆ ಎಲ್ಲ ಪ್ರಾಣಿಗಳನ್ನ ತಿನ್ನೋದಕ್ಕಿಂತ ಒಂದು ದಿನಕ್ಕೊಂದು ಪ್ರಾಣಿಯನ್ನ ನಾವು ಸರದಿ ಮೂಲಕ ಅದಕ್ಕೆ ಆಹಾರವಾಗಿ ನಾವು ಕಳಿಸೋಣ ಅಂತೇಳಿ ಎಲ್ಲವೂ ಸಹ ತೀರ್ಮಾನವನ್ನ ತಗೊಂಡ್ವು. ಅದಕ್ಕೆ ಎಲ್ಲ ಪ್ರಾಣಿಗಳು ಸಹ ಒಪ್ಪಿಗೆಯನ್ನು ಮಾ ಒಪ್ಪಿಗೆ ಒಪ್ಕೊಂಡು ಅವೆಲ್ಲ ನಮಸ್ಕಾರವನ್ನ ಮಾಡಿ ಆನೆಗೆ ಎಲ್ಲ ಹೊರಟೋದು. ಹೀಗಿರುವಾಗ ಒಂದು ದಿನ ಮೊಲದ ಸರದಿ ಬಂತು. ಒಂದು ದಿನ ಯಾರ ಸರದಿ? ಮೊಲದ ಸರದಿ ಬಂತು. ಆಗ ಮೊಲ ಮತ್ತು ಸಿಂಹ ಏನು ಸಂಭಾಷಣೆಯನ್ನು ಮಾಡ್ತವೆ, ಮೊಲ ಹೇಗೆ ಉಪಾಯದಿಂದ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳುತ್ತೆ ಅಂತೇಳಿ ನಾವೀಗ ನೋಡೋಣ. ಮೊಲ ನೋಡಿದಿರಲ್ಲ ಮಕ್ಕಳ, ಇದು ಮೊಲ. ಇದು ಕಾಡಿನಲ್ಲಿ ಸುಂದರವಾದ ಪ್ರಾಣಿ. ಇದರ ಹೆಸರು ರಾಣಿ ಅಂತ. ಇದು ಏನ್ ಹೇಳುತ್ತೆ ಅಂದ್ರೆ, ನಾನು ಕಾಡಿಗೆಲ್ಲ ನಾನೇ ರಾಣಿ ಅಂತ ಹೇಳ್ತಾ ಇರುತ್ತೆ. ಅದೊಂದು ಹಾಡಿನ ಮೂಲಕ ಹೇಳುತ್ತೆ, ನಾನೇ ರಾಣಿ ನಾನೇ ರಾಣಿ, ಈ ಕಾಡಿಗೆಲ್ಲ ನಾನೇ ರಾಣಿ. ಮಕ್ಕಳ, ನಾನು ತುಂಬಾ ಚೆನ್ನಾಗಿದ್ದೀನಲ್ಲ, ಮುದ್ದಾಗಿದ್ದೀನಲ್ವಾ? ನೀವು ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ. ಆದ್ರೆ ನನಗೆ ಒಂದು ಈ ದಿನ ದುಃಖದ ಸಂಗತಿ. ಯಾಕೆ ಅಂತ ಕೇಳ್ತೀರಾ? ನಾನು ಈ ದಿನ ಸಿಂಹಕ್ಕೆ ಆಹಾರವಾಗಿ ಹೋಗಬೇಕಂತೆ. ಅದಕ್ಕೆ ನನಗೆ ಈ ದಿನ ತುಂಬಾ ದುಃಖವಾಗ್ತಿದೆ. ಮಕ್ಕಳ, ಆ ಒಂದು ಸಿಂಹದಿಂದ ನನ್ನ ತಪ್ಪಿಸ್ಕೊಳ್ಳೋಕೆ ಏನಾದ್ರೂ ಒಂದು ಉಪಾಯ ಹೇಳ್ತೀರಾ? ಹೇಳಕ್ಕಾಗಲ್ಲ ಅಲ್ವಾ? ನಾನೇ ಏನಾದ್ರೂ ಒಂದು ಉಪಾಯ ಮಾಡ್ತೀನಿ ಆಯ್ತಾ? ಈಗ ನಾನು ಸಿಂಹದ ಹತ್ರ ಹೋಗ್ಬೇಕು, ಹೋಗ್ತಾ ಇದ್ದೀನಿ. ಹ ಹ ಹ ಹ. ನಾನೇ ಸಿಂಹ, ಈ ಕಾಡಿಗೆಲ್ಲ ನಾನೇ ರಾಜ, ನಿಮ್ಮನ್ನೆಲ್ಲ ಈಗಲೇ ತಿಂದು ಬಿಡುವೆ. ಹ ಹ ಹ ಹ. ನನಗೀಗ ತುಂಬಾ ಹೊಟ್ಟೆ ಹಸಿವಾಗಿದೆ. ಈ ದಿನ ಯಾವ ಪ್ರಾಣಿಯೂ ಬರಲಿಲ್ಲವಲ್ಲ, ಯಾಕೆ? ಲಾ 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 ಲಾ. ಓಹೋ, ನೀನಾ ಈ ದಿನದ ಆಹಾರ? ಯಾಕಿಷ್ಟು ತಡವಾಗಿ ಬಂದೆ? ಸಿಂಹಣ್ಣ ಸಿಂಹಣ್ಣ, ನಾನು ನಿನ್ನ ನೀನು ನನ್ನನ್ನು ತಿನ್ನುವೆಯಂತೆ. ಮೊದಲು ನಾನು ಹೇಳುವ ಒಂದು ಕಥೆಯನ್ನು ಕೇಳು. ಕಥೆನಾ? ಯಾವ ಕತೆ? ಅಲ್ಲಿ ಒಂದು ನಿನಗಿಂತ ಬಲಿಷ್ಠವಾದ ಒಂದು ಸಿಂಹವನ್ನು ನೋಡಿದೆ. ಅದನ್ನು ನೋಡಿ ನಿನಗೆ ಹೇಳೋಣವೆಂದು ಬರುವಾಗ ತಡವಾಯಿತು. ಹಾ, ನನಗಿಂತ ಬಲಶಾಲಿ, ಈ ಕಾಡಿಗೆಲ್ಲ ನಾನೇ ರಾಜ, ಈ ಕಾಡಿಗೆ ನಾನೇ ಬಲಶಾಲಿ, ನನಗಿಂತ ಬಲಶಾಲಿ ಇರಲು ಸಾಧ್ಯವಿಲ್ಲ. ಹ ಹ ಹ ಹ ಹ. ಇದ್ದಾರೆ ಸಿಂಹಣ್ಣ, ಇದ್ದಾರೆ, ನಿನಗಿಂತ ಬಲಶಾಲಿ ಇದ್ದಾರೆ. ಎಲ್ಲಿ ಎಲ್ಲಿ? ನನಗಿಂತ ಬಲಶಾಲಿ ಈ ಕಾಡಿನಲ್ಲಿ ಯಾರು ಇರುವುದಿಲ್ಲ. ಎಲ್ಲಿ ತೋರಬೇಡ, ಅವರನ್ನು ಈಗಲೇ ಕೊಂದು ಬಿಡುವೆ. ಸಮಾಧಾನ ಸಮಾಧಾನ, ಈಗಲೇ ತೋರಿಸುತ್ತೇನೆ. ಇದು ನಡೆ ಹೋಗೋಣ. ಎಲ್ಲಿ? ಈ ಮರದಲ್ಲಿ ಇರುವರೇ? ಈ ಮರದಲ್ಲಿ ಇರುವನೇ? ಇಲ್ಲ ಸಿಂಹಣ್ಣ, ಮರದಲ್ಲಿ ಇಲ್ಲ ನಿನ್ನ ಶತ್ರು. ಹಾಗಾದ್ರೆ ಎಲ್ಲಿದ್ದಾನೆ ನನ್ನ ಶತ್ರು? ಬನ್ನಿ, ನಾನು ಈಗಲೇ ತೋರುತ್ತೇನೆ. ನೋಡಿ ಸಿಂಹಣ್ಣ, ಅಲ್ಲಿ ಒಂದು ಬಾವಿ ಇದೆಯಲ್ಲ ಕೆಳಗೆ ಬಗ್ಗೆ ನೋಡಿ. ಆ ಬಾವಿಯಲ್ಲಿ ನಿನಗಿಂತ ಬಲಶಾಲಿಯಾದ ಸಿಂಹ ಒಂದು ಇದೆ. ಅದನ್ನ ನೋಡಿ, ಅದನ್ನ ಮೊದಲು ನೀನು ಸಾಯಿಸು, ಆಮೇಲೆ ನೀನು ನನ್ನನ್ನು ತಿನ್ನುವಂತೆ. ಓ ಹಾಗೇನು, ಈಗಲೇ ಅದನ್ನ ತಿಂದು ಬಿಡುವೆ ನಾನು. ಓ ಎಲ್ಲವೋ ನನ್ನ ಶತ್ರುವೆ, ನನಗೆ ಹೆದರಿ ಬಾವಿಯಲ್ಲಿ ಅಳಿದು ಕುಳಿತಿರುವೆಯಾ? ಈಗಲೇ ನಿನ್ನನ್ನು ತಿಂದು ಬಿಡುವೆ, ಈಗಲೇ ಬಂದರೆ ಢನ್ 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 ಢನ್. ಹಾ, ಸದ್ಯ ಸಿಂಹ ಸತ್ತು ಹೋಯಿತು. ನಾನು ಒಳ್ಳೆಯ ಉಪಾಯವನ್ನು ಮಾಡಿದೆ ಅಲ್ವಾ ಸ್ನೇಹಿತರೆ? ನೋಡಿ, ನೀವು ಸಹ ಹೀಗೆ ಒಂದು ಉಪಾಯವನ್ನು ಮಾಡಿ ನಮ್ಮ ಶತ್ರುಗಳನ್ನು ನಾವು ಸಾಯಿಸಬೇಕು, ಅವರನ್ನು ನಾಶ ಮಾಡಬೇಕು, ಒಳ್ಳೆಯವರಿಗೆ ಉಳುಗಾಲ ಇರಬೇಕು ಅಲ್ವಾ ಮಕ್ಕಳ? ಕತೆ ತುಂಬ ಚೆನ್ನಾಗಿತ್ತಲ್ವಾ? ಕತೆಗೆ ನಾವೀಗ ಒಂದು ಶೀರ್ಷಿಕೆಯನ್ನು ಕೊಡೋಣ, ಅದೇ ನೀತಿಯನ್ನು ಹೇಳೋಣ. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. Thank you ಮಕ್ಕಳ, ಬಾಯ್.